ಒಂದು ನಶೆಯ ಬಗ್ಗೆ, about narcotics and other substances which tend to completely derail the life of a student. Inspiration ಬಗ್ಗೆ ನಮ್ಮ ಡಿ ಸಿ ಸಾಹೇಬರು ಮಾತಾಡ್ತಾರೆ. He is an inspiration for all of us. ನಮ್ಮ ಜಿಲ್ಲೆಯನ್ನ ಅತ್ಯುತ್ತಮವಾಗಿ ಹೇಗೆ ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವೇನು ಹೇಳುವ ಅವಶ್ಯಕತೆ ಇಲ್ಲ. ನಮಗೂ ಕೂಡ is a guide, is a personal guide and philosopher for me, not just in the professional sense, even in the personal sense, he has continuously guided us, and that just shows his mammoth of experience and his knowledge. ಅದನ್ನೆಲ್ಲ ಅವರು ನಿಮ್ ಜೊತೆ ಇಷ್ಟರಲ್ಲೇ ಹಂಚ್ಕೊಂತಾರೆ. ನಾನು ಈ ಒಂದು ಮಾದಕ ವಸ್ತುವಿನ ಬಗ್ಗೆ, ಯಾಕೆ ಈ ಮಾದಕ ವಸ್ತುವಿನಿಂದ ನಾವೆಲ್ಲರೂ ಕೂಡ ದೂರ ಇರಬೇಕು ಅನ್ನೋದ್ರ ಬಗ್ಗೆ ನಿಮ್ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ. ಒಬ್ಬ ಒಂದು ಕತೆ, ಒಂದು ಕಥೆಯಲ್ಲಿ ಇಬ್ರು ಹುಡುಗರು, ಇಬ್ರು ಹುಡುಗರು ಅದೇ ಊರಲ್ಲಿ ಬೆಳೀತಾರೆ, ಅದೇ ಒಂದು ಶಾಲೆಯಲ್ಲಿ ಓದ್ತಾರೆ. ಆದ್ರೆ ಒಬ್ಬ ಇಬ್ರು ಬೆಂಗಳೂರು ಹೋಗ್ತಾರೆ ಕಾಲೇಜ್ಗೆ, ಇಬ್ರು ಅಂಡರ್ ಗ್ರಾಜುಯೇಷನ್ ಅಲ್ಲಿ ಇಬ್ರು ಬೆಂಗಳೂರಿಗೆ ಸೇರ್ಕೊಂತಾರೆ. ಅಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಬ್ರು ಓದೋದಕ್ಕೆ ಶುರು ಮಾಡ್ತಾರೆ. ಎಲ್ಲಾ ಎಂಟೈರ್ ಜೀವನದಲ್ಲಿ ಇಬ್ರು ಕೂಡ ಒಳ್ಳೆ ಮಾರ್ಕ್ಸ್, ಒಳ್ಳೆಯ ಒಂದು ಒಂದು ರೆಸ್ಪೆಕ್ಟೇಬಲ್ ಆಗಿ ಅವರ ಹಳ್ಳಿಯಲ್ಲಿ ಒಂದು ಹೆಸರು ಮಾಡ್ಕೊಂಡು ಹೋಗಿರ್ತಾರೆ. ಕಾಲೇಜಿಗೆ ಹೋದ್ಮೇಲೆ ಒಬ್ಬ ಒಬ್ಬ ಹಿಡಿತಾನೆ, ಇನ್ನೊಬ್ಬ ಇನ್ನೊಂದು ದಾರಿ ಹಿಡಿತಾನೆ. ಆ ದಾರಿ ಏನು ಅಂದ್ರೆ, ಒಬ್ಬ ಯಾರೋ ಒಬ್ಬ ಪಕ್ಕದಲ್ಲಿ ಇದ್ದವನು ಬಾಯಲ್ಲಿ ಒಂದು ಸ್ವಲ್ಪ ಸಿಗರೇಟ್ ಸೇದು ಅಂತ ಹೇಳಿ ಶುರು ಮಾಡೋನು, ಅದು ಸಿಗರೇಟ್ ಇಂದ ಗಾಂಜಾ, ಗಾಂಜಾ ಇಂದ ಅಫೀಮು, ಅಫೀಮಿಂದ ಹೆರಾಯಿನ್ ಅಂತ ಹೋಗುತ್ತೆ. ಇನ್ನೊಬ್ಬ ಅದೇ ಅದೇ ಒಂದು ಇದನ್ನ ಕೊಡ್ತಾನೆ, ನೀವು ತಗೊಳ್ಳಿ ಅಂತ. ಅವ್ನು ನನಗೆ ಇವೆಲ್ಲ ಬೇಡ, ನನ್ನ ಆಯ್ತು, ನಾನು ಕೆಲಸ ನೋಡ್ಕೊಂಡು ಹೋಗಿದ್ದೀನಿ ಅಂತ ಅಲ್ಲಿಂದ ಎದ್ದು ಎದ್ದು ಹೋಗ್ತಾನೆ. ಯಾರು ಆ ದಿನ ಸಿಗರೇಟ್ ಶುರು ಮಾಡಿದ ಅವನು ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಕಳ್ಳನಾಗಿ ಬರ್ತಾನೆ. ಯಾರು ಆ ಸಿಗರೇಟ್ ಬೇಡ, ಈ ಗಾಂಜಾ ಬೇಡ ಅಂತ ಹೇಳ್ದ, ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಬರ್ತಾನೆ. ಎಲ್ಲ ಒಂದೇ ಇದೆ. ಅವರಿಬ್ರು ಜೀವನದಲ್ಲಿ ಎಲ್ಲರೂ ಒಂದೇ ಇದೆ, ಕೇವಲ ಆ ಒಂದು ಇನ್ಸಿಡೆಂಟ್ ಅಷ್ಟೇ ಬಿಟ್ಟು. ಆ ಒಂದು ಇನ್ಸಿಡೆಂಟ್ ಅಲ್ಲಿ ಒಬ್ಬ ನನಗೆ ಸಿಗರೇಟ್ ಬೇಡ ಅಂತ ಅಂದ, ಒಬ್ಬ ಆಯ್ತು ಕೊಡು ಅಂತ ಅಂದ. ಅವರ ಜೀವನ ಹೆಂಗೆ ಚೇಂಜ್ ಆಯ್ತು ನೋಡಿ. ಇದು ನಿಮ್ಗೆ ಯಾಕೆ ಈ ಒಂದು ಎಕ್ಸಾಂಪಲ್ ತಗೊಂತೀನಿ ಅಂದ್ರೆ, ಇದು ಇವಾಗ ಕರೆಂಟ್ಲಿ ನಾನು ಏನ್ ಹೇಳಿದ್ದು, ಅವನು ಶಿವಮೊಗ್ಗ ಈ ಶಿವಮೊಗ್ಗ ಕೋಟೆ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ. ಅದೇ ಸ್ಟೇಷನ್ ಅಲ್ಲೇ ಆ ಅವನು ಗಾಂಜಾ ಕೇಸಲ್ಲಿ ಅವನ ನಾವು ಇನ್ನೊಬ್ಬರನ್ನ ಹೊರಗೆ ಹಾಕಿರೋದು. So it is real story ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾವು ನಮ್ಮ ಒಂದು ಲೈನ್ ಆಫ್ ವರ್ಕ್ ಅಲ್ಲಿ ಕಂಟಿನ್ಯೂಸ್ ಪ್ರತಿದಿನ ನಾವು ನೋಡ್ತಾ ಇರ್ತೀವಿ ಈ ತರ ಒಂದು ಕತೆಗಳು. ಅದಕ್ಕೋಸ್ಕರನೇ ನಾವು ಯಾವಾಗಲೂ ಒಂದು ಸ್ಕೂಲು, ಶಾಲೆಗೆ, ಕಾಲೇಜ್ಗೆ ಹೋದಾಗ ನಮ್ಮ ರಿಯಲ್ ಲೈಫ್ ಎಕ್ಸಾಂಪಲ್ಸ್ ಅಲ್ಲಿ ನಾವು ಕೊಟ್ಬಿಟ್ಟು ಎಕ್ಸ್ಪ್ಲನೇಷನ್ ಕೊಡ್ತೀವಿ. ನಾವು ಬೇರೆ ಏನು ಕಟ್ಟುಕತೆ ಹೇಳೋ ಅವಶ್ಯಕತೆ ಇಲ್ಲ. ನಮ್ಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರತಿದಿನ ಎಲ್ಲಾ ರೀತಿಯ ವಿಚಾರಗಳಲ್ಲಿ ಒಳ್ಳೇದು ಕೆಟ್ಟದು ಪ್ರತಿಯೊಂದನ್ನು ನೋಡ್ತೀವಿ. ಅದಕ್ಕೋಸ್ಕರನೇ ಅದನ್ನ ನಾವು ಇಟ್ಕೊಂಡು ನಿಮಗೆ ಒಂದು ಉದಾಹರಣೆಯ ಮೂಲಕ ನಿಮಗೆ ತಿಳುವಳಿಕೆಯನ್ನ ನೀಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಒಂದು ಗಾಂಜಾ ಮತ್ತೆ ಈ ಒಂದು ಸಿಗರೇಟ್ ಅಥವಾ ಆಲ್ಕೋಹಾಲ್ ಯಾಕೆ ನಾವು ಅದರಿಂದ ದೂರ ಇರಿ ಅಂತೀವಿ ಅಂದ್ರೆ, ಇದೆಲ್ಲವೂ ಅಡಿಕ್ಟಿವ್. ಅದು ಒಂದ್ ಸರ್ತಿ ಶುರು ಮಾಡಿದ್ರೆ ನಿಮಗೆ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಎಷ್ಟೇ ಕಷ್ಟಪಟ್ರು ಅದರಿಂದ ಆಚೆ ಬರೋದಕ್ಕೆ ಆಗೋದಿಲ್ಲ. ಅಂಡ್ ಅದನ್ನ ಇವಾಗ ಅದನ್ನ ಸೇವನೆ ಮಾಡ್ಬೇಕು ಅಂದ್ರೆ ಅದು ಫ್ರೀಯಾಗಿ ಯಾರು ಕೊಡೋದಿಲ್ಲ. ನಿಮ್ಗೆ ದುಡ್ಡು ಬೇಕು. ನಮ್ಮ ಸ್ಟೂಡೆಂಟ್ಸ್ ಯಾರು ದುಡಿಯೋದಿಲ್ಲ. ಅವ್ರು ಅವಾಗ ಏನ್ ಮಾಡ್ತಾರೆ? ತಂದೆ ತಾಯಿ ಹತ್ರ ದುಡ್ಡು ಕದಿಯೋದಕ್ಕೆ ಶುರು ಮಾಡ್ತಾರೆ. ಅವರಿಗೆ ಗೊತ್ತಿಲ್ಲದೆ ತಾಯಿ ಪರ್ಸಿಂದ, ತಂದೆ ಜೇಬಿಂದ ದುಡ್ಡು ಕದೀತಾರೆ. ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಅವ್ರ ಆ ನಶೆ ಒಂದು ತಲೆಯಲ್ಲಿ ಅದೇ ಇರುತ್ತೆ ಅವರಿಗೆ. ಒಂದಿನ ಅವರು ತಂದೆ ತಾಯಿ ಹತ್ರ ಕದೀತಾರೆ, ನೆಕ್ಸ್ಟ್ ದಿನ ಅವರು ಅದನ್ನ ಬಿಟ್ಟು ಬೇರೆ ಯಾರೋ ಒಬ್ಬರನ್ನ ಕದಿಯೋದನ್ನ ಶುರು ಮಾಡ್ಕೊಂತಾರೆ, because that addiction has to be satisfied. ಅವರಿಗೆ ಬೇರೆ ದಾರಿ ಇಲ್ಲ. ಯಾವಾಗ ಅವರು ಈ ತರ ಮಾಡಕ್ಕೆ ಶುರು ಮಾಡ್ತಾರೆ, ನಮ್ಮ ಹತ್ರ ಸಿಗಾಕೊಂಡು ನಮ್ಮ ಸ್ಟೇಷನ್ಗೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಜೈಲಿಗೆ ಹಾಕ್ತೀವಿ. So these are all small changes. ನೀವು ಈ ಸಣ್ಣ ಪುಟ್ಟ ವಿಚಾರಗಳನ್ನ ಎಷ್ಟು ಸೂಕ್ಷ್ಮವಾಗಿ ಅವಾಯ್ಡ್ ಮಾಡ್ತೀರೋ, ಎಷ್ಟು ಜಾಗೃತರಾಗಿ ನೀವು ಇರ್ತೀರೋ, ಅಷ್ಟು ನಿಮ್ಮ ಜೀವನಕ್ಕೆ ಒಳ್ಳೇದು. ಇದು ಕೇವಲ ನಾನು ಅವರ ತಂದೆ ತಾಯಿಯವರ ಬಗ್ಗೆ ಒಂದು ಹೇಳಿದೆ. ಇನ್ನೊಂದು ಅವ್ರ ಹೆಲ್ತ್ ಎಫೆಕ್ಟ್ಸ್. ನೀವು ಯಾರೇ ಒಬ್ರು ಗಾಂಜಾ ಹೊಡೆಯೋರ್ನ ನೋಡಿರ್ಬೋದು, ಯಾರೇ ಒಬ್ರು ಆಲ್ಕೋಹಾಲಿಕ್ ಅನ್ನ ನೋಡಿರ್ಬೋದು, ಅವ್ರ ಕಣ್ಣೆಲ್ಲ ಫುಲ್ ಕೆಂಪಗಿರುತ್ತೆ, ಅವರು ತುಂಬಾ ತೆಳ್ಳಗಿರ್ತಾರೆ. ಅವ್ರು they not be able to grasp whatever we tell. They live their own sweet world. ಅವರಿಗೆ ಊಟ ಹೋಗೋದಿಲ್ಲ, ಅವರಿಗೆ ಹೆಲ್ತ್ ಇಶ್ಯೂ ಶುರು ಆಗುತ್ತೆ, ಅವ್ರ ಬ್ಲಡ್ ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತೆ, ಆರ್ ಬಿ ಸಿ ಕೌಂಟ್ ಕಮ್ಮಿ ಆಗುತ್ತೆ, and they will have to face severe issues as early as thirty thirty five years. ಮೂವತ್ತು ಮೂವತ್ತೈದು ವರ್ಷಕ್ಕೆ ಅವರಿಗೆ ಈ ರೀತಿಯ ಕಾಯಿಲೆಗಳೆಲ್ಲ ಬರುತ್ತೆ. ಸೊ ನಾವು ಯಾಕೆ ನಿಮಗೆಲ್ಲಾನು ಇದರಿಂದ ದೂರ ಇರಿ ಅಂತ ಹೇಳ್ತೀವಿ ಅಂದ್ರೆ, ಅದನ್ನ ನೀವು ಶುರು ಮಾಡ್ಲಿಲ್ಲ ಅಂದ್ರೆ ಅದ್ರ ಬಗ್ಗೆ ನಿಮ್ಗೆ ಯೋಚನೆ ಇರೋದಿಲ್ಲ. ಯಾವಾಗ ನೀವು ಶುರು ಮಾಡ್ತೀರಾ, ನಿಮಗೆ ಎಲ್ಲರಿಗೂ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತಾನೆ ಇರುತ್ತೆ. All of us want Achieve. ಜೀವನದಲ್ಲಿ ಏನಾದ್ರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತಾನೆ ನಾವು ಇರ್ತೀವಿ. ಆದ್ರೆ ಈ ಒಂದು ನಶೆಯನ್ನ ನಾವು ತಗೊಂಡಾಗ ಆ ಸಾಧನೆ ಅನ್ನೋ ಒಂದು ಕನಸು ಅಲ್ಲೇ ಮೆತ್ತಿಗೆ ಚೂರು ಚೂರು ಹಾಕೊಂಡು ಹೋಗುತ್ತೆ. ನಮ್ಮ ಕಾನ್ಸಂಟ್ರೇಷನ್, ನಮ್ಮ ಡಿಟರ್ಮಿನೇಷನ್ ಏನು ಇರೋದಿಲ್ಲ. ನಾವು ಸಾಧನೆಯನ್ನ ಮಾಡಬೇಕು ಅಂತ ಇದ್ರೆ ಪ್ರಥಮವಾಗಿ ಮಾಡ್ಬೇಕಾಗಿರೋದು ಈ ಏನು ಮಾದಕ ವಸ್ತುಗಳಿಂದ ದೂರ ಇರೋದು. ನಾವು ಅದನ್ನ ಮಾಡಿದ್ರೆ automatically all of us will succeed in life. ನೀವು ಇಲ್ಲಿ ಕುತ್ಕೊಂಡಿರೋರೆಲ್ಲಾರನ್ನ ನೋಡ್ಬೋದು. I can assure you, all of us are an example for it. ನಾವು ಯಾರಾದ್ರೂ ಏನಾದ್ರೂ ಆ ನಮ್ಮ ಕಾಲೇಜ್ ಟೈಮ್ ಅಲ್ಲಿ ಒಂದು ಬೇರೆ ದಾರಿಯನ್ನ ಹಿಡಿದಿದ್ರೆ ಇವತ್ತು ಇಲ್ಲಿ ಕುತ್ಕೊಳಕ್ಕೆ ಆಗ್ತಾ ಇರಲಿಲ್ಲ. So let this be a lesson for all of you. ನಿಮಗೆ ಯಾವಾಗಾದ್ರೂ ಏನಾದ್ರೂ ಯಾರಾದ್ರೂ, ಯಾಕಂದ್ರೆ ಖಂಡಿತವಾಗ್ಲೂ ನಿಮಗ್ ಬೇಡ ಅಂದ್ರೆ ಬೇರೆ ಯಾರೋ ಬಂದ್ಬಿಟ್ಟು ನಿಮ್ಗೆ ಏ ತಗೊಳಪ್ಪ, ತಗೋ ಮಾಡು, ಏನಾಗುತ್ತೆ, ಏನು ಆಗೋದಿಲ್ಲ, ಈ ತರ ಹೇಳೋರು ತುಂಬಾ ಜನ ಇರ್ತಾರೆ. ಅವರೆಲ್ಲ ನಿಮ್ಮನ್ನ ಕಾಲು ಎಳೆಯೋರು ಅಷ್ಟೇ ಹೊರತು ನಿಮಗೆ ಏನು ಜೀವನದಲ್ಲಿ ಒಳ್ಳೇದಾಗ್ಬೇಕು ಅಂತ ಅವ್ರು ಬಯಸೋರಲ್ಲ. ಸೊ ಯಾರೇ ಈ ತರ ಬಂದು ನಿಮಗೆ ಯಾವುದೇ ಒಂದು ವಸ್ತುವನ್ನ ಕೊಟ್ಟರು ದಯವಿಟ್ಟು ಸ್ವೀಕಾರ ಮಾಡಿ. ನಿಮಗೆ ಏನಾದ್ರೂ ಡೌಟ್ ಇತ್ತು ಅಂದ್ರೆ ಒಂದ್ ಎರಡ್ ನಿಮಿಷ ನಿಮ್ ತಾಯಿ ಅದಕ್ಕೆ ಓಕೆ ಅಂತಲ್ಲ ಅನ್ನೋ ಯೋಚನೆ ಮಾಡಿ. ನಿಮಗೇನಾದ್ರೂ ಆಯ್ತಪ್ಪ, ನನ್ನ ತಾಯಿ ಇದಕ್ಕೆ ಓಕೆ ಕೊಡ್ತಾಳೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮುಂದೆ ಹೋಗಿ. ಯಾಕಂದ್ರೆ ತಾಯಿ ಯಾವತ್ತೂ ಈ ತರ ವಿಚಾರಕ್ಕೆ ಬೇಡ ಅನ್ನಲ್ಲ. ಆದ್ರೆ ಯಾವ್ದಾದ್ರು ಒಂದು ಪುಸ್ತಕ ಕೊಟ್ರೆ ತಗೋ ಅಂತ ಯಾರ ತಾಯಿ ಯಾರು ಬೇಡ ಅಂತಾರ ನಿಮ್ಗೆ? ಇಲ್ಲ, ಪುಸ್ತಕ ತಗೊಳ್ಳಿ ಅಂತಾನೆ ಹೇಳ್ತಾರೆ. ಆದ್ರೆ ಯಾರಾದ್ರೂ ಒಬ್ರು ಬಂದ್ಬಿಟ್ಟು ಸಿಗರೇಟ್ ಕೊಟ್ಟಾಗ ತಾಯಿ ತಗೋ ಅಂತ ಹೇಳ್ತಾರ? ಸಾಧ್ಯನೇ ಇಲ್ಲ. ಸೊ ಇದನ್ನ ನಾನು ಯಾವಾಗ್ಲೂ ವೆರಿ ಸಿಂಪಲ್ ಒಂದು ಫಾರ್ಮುಲಾ ಕೊಡ್ತೀನಿ. ನಿಮಗೆ ಏನಾದ್ರೂ ಡೌಟ್ ಇದ್ದಾಗ, if you have any doubt, ಇದು ನಾನು ಮಾಡ್ಬೇಕಾ ಮಾಡಬಾರ್ದಾ ಅಂತ, ನಿಮ್ಮ ತಾಯಿಯವರು ಏನ್ ಹೇಳ್ತಿದ್ದೀರಿ ಅಥವಾ ನಿಮ್ಮ ತಂದೆಯವರು ಏನ್ ಹೇಳ್ತಾ ಇದ್ದೀರಿ ಅದನ್ನ ಒಂದು ನಿಮಿಷ ಯೋಚನೆ ಮಾಡಿ. If it is going to be approved by both your parents, ಅಪ್ಪ ಅಮ್ಮ ಇಬ್ರು ಆಯ್ತು ಅಂತ ಅವ್ರು ಹೇಳ್ತಾರೆ ಅನ್ಸಿದ್ರೆ ನಿಮಗೆ ಖಂಡಿತವಾಗ್ಲೂ ಮುಂದೆ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಆದ್ರೆ ನಿಮ್ಗೆ ತಂದೆ ತಾಯಿ ಬೇಡ ಅಂತ ಹೇಳ್ತಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಮುಟ್ಟಕ್ಕೆ ಹೋಗ್ಬೇಡಿ. ಇಷ್ಟೇ ಸಾಕು ನೀವು. ಇದಕ್ಕಿಂತ ದೊಡ್ಡದು ನಿಮ್ಗೆ ಬೇರೆ ಯಾವ ಒಂದು ಪರೀಕ್ಷೆ ಬೇಡ. This is the litmus test. ನೀವೆಲ್ಲ ಕೆಮಿಸ್ಟ್ರಿಯಲ್ಲಿ ಓದಿರ್ತೀರಾ, you have something on litmus test. ಇದು ಸರಿನಾ ತಪ್ಪಾ ಅಂತ ಹೇಳೋದಕ್ಕೆ, if it is going to be approved by your parents, it is good. If it is not going to be approved by your parents, it is bad. So please keep this in mind. ನಾವು ನಿಮ್ಮೆಲ್ಲರಿಗೂ ಪ್ರತಿ ಬಾರಿ ನಾನು ಎಲ್ಲೇ ಹೋದ್ರು ಈ ಒಂದು ವಿಚಾರದ ಬಗ್ಗೆ ಹೇಳ್ತೀನಿ, ತಂದೆ ತಾಯಿಯವ್ರ ಬಗ್ಗೆ ಹೇಳೇ ಹೇಳ್ತೀನಿ. ಯಾಕಂದ್ರೆ ಮಕ್ಕಳಿಗೆ ಈ ಇವಾಗ ನಿಮಗೆ ಗೊತ್ತಾಗೋದಿಲ್ಲ ತಂದೆ ತಾಯಿಯವರು ಅವರ ಅವರ ಏನು ಧ್ಯೇಯ, ಅವರ ಆಶಯ, ಅವ್ರು ಯಾಕೆ ಎಷ್ಟು ಕಷ್ಟಪಡ್ತಾರೆ, ಅವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂತ ನಮಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ನಮ್ ಕಣ್ಣಿಗೆ ಕಾಣೋದಿಲ್ಲ.
ಅವ್ರು ತೋರ್ಸೋದು ಇಲ್ಲ. ಆದ್ರೆ ನಾವು ಹೋಗ್ತಾ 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 ನಂತರ ಅರ್ಥ ಆಗುತ್ತೆ. ನನಗೆ ನಿಮ್ ವಯಸ್ಸಲ್ಲಿದ್ದಾಗ ನನಗೆ ಅರ್ಥ ಆಗಿರ್ಲಿಲ್ಲ. ಇವಾಗ ನಮಗೆ ಅರ್ಥ ಆಗ್ತಾ ಇದೆ ನಮ್ಮ ತಂದೆ ತಾಯಿಯವರು ಎಷ್ಟು ತ್ಯಾಗವನ್ನ ಮಾಡಿ ನಮ್ಮನ್ನ ಬೆಳೆಸಿದ್ದಾರೆ ಅಂತ. ಅದಕ್ಕೋಸ್ಕರನೇ ನೀವು ಕೂಡ ಅದನ್ನ ಯಾವತ್ತೂ ಮರಿಬೇಡಿ. ಆದಷ್ಟು ನಿಮ್ಮ ಜೀವನದಲ್ಲಿ ಏನೇ ಒಂದು ಡೌಟ್ ಬಂದ್ರು ನಿಮ್ಮ ತಂದೆ ತಾಯಿಯವರ ಬಗ್ಗೆ ಒಂದು ಎರಡು ನಿಮಿಷ ಯೋಚನೆ ಮಾಡಿದ್ರೆ ಆಟೋಮ್ಯಾಟಿಕಲಿ ನಿಮಗೆ ಅದು ಉತ್ತರನೂ ಸಿಗುತ್ತೆ, ನಿಮ್ಮ ಇಶ್ಯೂನು ಸಾಲ್ವ್ ಆಗುತ್ತೆ. ಇಷ್ಟರ ಜೊತೆಗೆ ಇಂತಹ ಒಂದು ಒಳ್ಳೆಯ ಶಾಲೆಯಲ್ಲಿ, ಒಂದು ಒಳ್ಳೆಯ ಕಾಲೇಜಲ್ಲಿ ಓದುವ ಭಾಗ್ಯ ನಿಮಗೆ ಸಿಕ್ಕಿದೆ. ಇದನ್ನ ಸದುಪಯೋಗ ಪಡ್ಕೊಳ್ಳಿ, because everybody do not get an opportunity to study in a good school or college. The main advantage of studying in a good school or college is opportunities. You have an opportunity to learn good communication, you have excellent teachers, you have people from all walks of life who will come and speak to you regarding different issues. This is not available everywhere. So please make use of this opportunity. ಅವಕಾಶ ಎಲ್ಲರಿಗೂ ಬರೋದಿಲ್ಲ. ಈ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ನೀವು ನಿಮ್ಮ ಅಧ್ಯಯನ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮ್ಗೆ ಎಷ್ಟಾಗುತ್ತೋ, ಈ ಒಂದು ಸ್ಪಾಂಜ್ ತರ ಇರ್ಬೇಕು. ಒಂದು ಸ್ಪಾಂಜ್ ಒಂದು ಸ್ಪಾಂಜಿನ ನೀರೊಳಗೆ ಹಾಕಿದ್ರೆ ಎಲ್ಲ ನೀರ್ ಬರುತ್ತೆ. ನೀವು ಕೂಡ ಅದೇ ರೀತಿ ಇರ್ಬೇಕು. ಯಾರ್ಯಾರು ಏನೇನು ಎಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಆಗುತ್ತೋ ಎಲ್ಲವೂ ಹೀರ್ಕೋಬೇಕು. ಈ ವಯಸ್ಸು ಅಂತದ್ದು. So kindly make sure that you absorb everything that is available around you, that is told to you, that is instructed to you. ಇದನ್ನ ನೀವು ಮಾಡಿದಲ್ಲಿ definitely you will do extremely well in your life. And finally, I would like to tell all of you, please plan on being a good citizen first. ನೀವು ಯಾವಾಗಲೂ ಒಳ್ಳೆಯ ಪ್ರಜೆ ಮೊದಲು ಮಾಡಬೇಕು, ಆಮೇಲೆ ಬೇರೆ ಎಲ್ಲ ಬರುತ್ತೆ. Once you are a good citizen, everything else will follow you. When you are not a good citizen, maybe not, nothing will follow you. So ಅದಕ್ಕೋಸ್ಕರನೇ ಯಾರು ಒಬ್ಬ ಒಳ್ಳೆಯ ಪ್ರಜೆ ಅಂತ ನಿಮಗೆ ಒಂದು ಡೌಟ್ ಇದ್ರೆ, ನಮ್ಮ ಸಂವಿಧಾನದಲ್ಲಿ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ನಿಮಗೆ ಯಾವಾಗಾದ್ರು ಟೈಮ್ ಇದ್ದಾಗ, and also I would request ನಮ್ಮ ಶಿಕ್ಷಕರಿಗೆ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ, ಫಂಡಮೆಂಟಲ್ ಡ್ಯೂಟೀಸ್ ನ ಯಾವಾಗಾದ್ರೂ ಒಂದ್ಸತಿ ಮಕ್ಕಳಿಗೆ ಹೇಳ್ಕೊಡೋ ವ್ಯವಸ್ಥೆ ಮಾಡಿ. ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ಹೇಳ್ಕೊಡ್ತೀವಿ, ಆದ್ರೆ ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಮರ್ತ್ಬಿಡ್ತೀವಿ ನಾವು. ದಯವಿಟ್ಟು ಅದನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಒಳ್ಳೆಯ ಪ್ರಜೆ ಯಾರು ಅಂತ ಕೇಳಿದ್ರೆ, ಯಾರು ನಮ್ಮ fundamental rights and fundamental duties ನ to the letter and spirit follow ಮಾಡ್ತಾರೆ, they are a good citizen, they are a model citizen.
They will lead the country in the future. So ಇದನ್ನ ನೀವು ದಯವಿಟ್ಟು ಒಳ್ಳೆಯ ಪ್ರಜೆ, ಯಾವಾಗಲೂ ಒಳ್ಳೆಯ ಪ್ರಜೆಯಾಗಿ ನಿಮ್ಮ ಒಂದು ಹಳ್ಳಿ, ನಿಮ್ಮ ಊರು, ನಿಮ್ಮ ರಾಜ್ಯ, ನಿಮ್ಮ ರಾಷ್ಟ್ರಕ್ಕೆ ಒಂದು ಉನ್ನತವಾದ ಹೆಸರನ್ನ ನೀವು ತರಿ ತನ್ನಿ ಅಂತ ಹೇಳ್ತಾ, ನಾವೆಲ್ಲರೂ ಯಾಕೆ ನಮ್ಮ ಹೆಸರಲ್ಲಿ ನಮ್ಮ ಹಳ್ಳಿ ಹೆಸರು ಇಟ್ಕೊಂತೀವಿ? ನಾವು ನಮ್ಮ ಎಲ್ಲರ ಹೆಸರಲ್ಲಿ ನಮ್ಮ ಹಳ್ಳಿ ಹೆಸರು ಕೂಡ ಇಟ್ಕೊಂತೀವಿ. ಯಾಕೆ ಅಂದ್ರೆ ಮುಂದೊಂದು ದಿನ ನಾವು ಏನಾದ್ರೂ ಸಾಧನೆ ಮಾಡಿದಾಗ ಆ ಹಳ್ಳಿಯೂ ಆ ಒಂದು ಮಟ್ಟಕ್ಕೆ ಬೆಳೀಲಿ ಅಂತ. ಅದನ್ನ ಅದಕ್ಕೋಸ್ಕರನೇ ನಮ್ಮ ತಂದೆ ತಾಯಿಯವರೆಲ್ಲ ನಮ್ಮ ಹೆಸರುಗಳಲ್ಲಿ ನಮ್ಮ ಹಳ್ಳಿ ಹೆಸರು ಇಟ್ಟಿರ್ತಾರೆ. ಫಸ್ಟ್ ನಮ್ಮ ಫ್ಯಾಮಿಲಿ ನೇಮ್ ಇರುತ್ತೆ, ನಮ್ಮ ಹಳ್ಳಿ ಹೆಸರು ಇರುತ್ತೆ. ಯಾಕೆ ಅಂದ್ರೆ ಒಂದು ಮುಂದೆ ಒಂದು ದಿನ ನಾವು ಯಾವಾಗ ಒಂದು ಸಾಧನೆಯನ್ನ ಮಾಡ್ತೀವಿ, ಆ ಹಳ್ಳಿ ಕೂಡ ಅದೇ ಮಟ್ಟಕ್ಕೆ ಒಂದು ಸಾಧನೆಯ ಹೆಮ್ಮೆಯನ್ನ ಆ, ಏರ್ಲಿ ಅಂತ ಆ ಹೆಸರನ್ನ ಇಟ್ಕೊಂಡಿರ್ತೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನಿಮ್ಮ ಒಂದು ಸಾಧನೆಯ ಜೊತೆಗೆ ನಿಮ್ಮ ಹಳ್ಳಿಯ ಹೆಸರು, ನಿಮ್ಮ ತಂದೆ ತಾಯಿಯ ಹೆಸರು ಮತ್ತೆ ನಿಮ್ಮ ಪೂರ್ವಜರ ಹೆಸರನ್ನು ಕೂಡ ನೀವು ಉತ್ತುಂಗಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ, ಅಂತಿಮವಾಗಿ ನಾನು ನಿಮ್ಮ ಜೊತೆ ಒಂದು ಎಕ್ಸಸೈಸ್ ಅನ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನನ್ನ ಜೊತೆ ಭಾಗಿಯಾಗ್ತೀರಾ? ಓಕೆ. ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರವನ್ನು ಕೊಡಬೇಕು. ಆಯ್ತಾ? ಓಕೆನಾ? ನಾನ್ ಕೇಳಿಸ್ತಾ ಇಲ್ಲ. ಓಕೆ. ಇವಾಗ ಎಲ್ಲರಿಗೂ ತಂದೆ ತಾಯಿ ಮೇಲೆ ಪ್ರೀತಿ ಇದೆಯಾ? ಯಾರ್ಯಾರು ಪ್ರೀತಿ ಇದೆ ತಂದೆ ಮೇಲೆ? Very good. All right, thanks. ಇವಾಗ ನೆಕ್ಸ್ಟ್, ಯಾರ್ಯಾರ ತಂದೆ ತಾಯಿ ಹತ್ರ ಟೂ ವೀಲರ್ ಇದೆ ಕೈ ಎತ್ತಿ ಮೇಲೆ. Yes, very good. ಹಾ, ಇವಾಗ hands down. Last question, very important question. ಸತ್ಯ ಹೇಳ್ಬೇಕು. ಯಾರ್ಯಾರ ತಂದೆ ತಾಯಿಯವರು ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ ಓಡಿಸ್ತಾರೆ ನೋಡಿ. ಇಷ್ಟೇ ಜನಕ್ಕೆ ತಂದೆ ತಾಯಿ ಮೇಲೆ ಪ್ರೀತಿ ಇರೋದು, ಬೇರೆ ಯಾರಿಗೂ ಪ್ರೀತಿ ಇಲ್ಲ ಅಂತ ಆಗಲ್ಲ. Hands down. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ನಿಜವಾಗ್ಲೂ ನಿಮ್ಮ ತಂದೆ ತಾಯಿಯ ಮೇಲೆ ಪ್ರೀತಿ ಇತ್ತು ಅಂದ್ರೆ ಅವರಿಗೆ ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಹಾಕದೆ ಮನೆಯಿಂದ ಆಚೆ ಕಳಿಸುವುದಿಲ್ಲ ನೀವು. ನಿಮಗೆ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ಅವರು ಹೆಲ್ಮೆಟ್ ಹಾಕೊಂಡು ಹೋಗೋ ತನಕ ನೀವು ಹಠ ಮಾಡ್ಬೇಕು.
ಇಲ್ಲ ಅಂದ್ರೆ ನಿಮ್ಗೆ ಪ್ರೀತಿ ಇಲ್ಲ ಅಂತ ಆಯ್ತು. ಯಾಕಂದ್ರೆ ಅವರಿಗೆ ವಿತೌಟ್ ಪ್ರೊಟೆಕ್ಷನ್ ಆಕ್ಸಿಡೆಂಟ್ ಏನ್ ಹೇಳ ಬರುತ್ತ ನಮ್ಗೆ? ಹೇಳ ಬರೋದಿಲ್ಲ. ಆದ್ರೆ ನಾವು ಪ್ರತಿದಿನ ಜಾಗರೂಕರಾಗಿರ್ಬೇಕು. ನಿಮಗೆಲ್ಲ ನಿಜವಾಗ್ಲೂ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ದಯವಿಟ್ಟು ಅವ್ರಿಗೆ ಹೆಲ್ಮೆಟ್ ಹಾಕಿಸಿ ಮನೆಯಿಂದ ಆಚೆ ಕಳಿಸಿ. ನೀವೆಲ್ಲ ಇನ್ನು ಸೆವೆಂಟೀನ್ ಏಯ್ಟೀನ್ ಇಯರ್ಸ್ ದಾಟಿಲ್ಲ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಇಲ್ಲಾಂದ್ರೆ ನೀವು ಹೆಲ್ಮೆಟ್ ಹಾಕೊಂಡೆ ಆಚೆ ಹೋಗ್ಬೇಕಿತ್ತು. ನಾನು ಡಿಗ್ರಿ ಕಾಲೇಜ್ ಹೋದ್ರೆ ಅದನ್ನ ಹೇಳ್ತೀನಿ, ಇದು ಪಿ ಯು ಕಾಲೇಜ್ ಅಂತ ಹೇಳಿದ್ರು, ಅದಕ್ಕೆ ನಿಮಗೆ ನಾನು ಹೇಳ್ತಾ ಇಲ್ಲ. ಯಾವಾಗ್ಲೂ ಟೂ ವೀಲರ್ ಹಾಕೊಂಡು ಹೋಗ್ಬೇಕಾದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡೇ ಹೋಗ್ಬೇಕು. ನಿಮಗೆ ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇದ್ರೆ ಇವತ್ತಿಂದ ಇವತ್ತಿಂದ ಯಾವುದೇ ಕಾರಣಕ್ಕೂ ಅವ್ರು ಹೆಲ್ಮೆಟ್ ಹಾಕದೆ ಆಚೆ ಹೋಗಬಾರ್ದು. ಇದನ್ನ ನೀವೆಲ್ಲ ನೋಡ್ಕೊಂತೀರಾ? ಗ್ಯಾರಂಟಿನಾ? ಇವಾಗ ನೆಕ್ಸ್ಟ್ ಟೈಮ್ ನಾನು ಯಾರಾದ್ರೂ ದೊಡ್ಡವರು, ಹಿರಿಯರು ಹೆಲ್ಮೆಟ್ ಹಾಕೊಂಡಿಲ್ಲ ಅಂದ್ರೆ ಅವ್ರನ್ನ ಸ್ಟೇಷನ್ ಕಳ್ಸೋದಲ್ಲದೆ ನಿಮ್ಮನ್ನು ಸ್ಟೇಷನ್ ಕಳಿಸ್ತೀನಿ. ಅಮರ್ ಜ್ಯೋತಿ ಸ್ಕೂಲ್ ಅಂತ ಏನಾದ್ರು ಗೊತ್ತಾಯ್ತು ಅಂದ್ರೆ ನಿಮ್ಮ ತಂದೆ ತಾಯಿ ಜೊತೆ ನಾನು ನಿಮ್ಮನ್ನು ಸ್ಟೇಷನ್ ಕಳಿಸ್ತೀನಿ. ಯಾಕಂದ್ರೆ ಆ ನಿಮ್ಮ ಕೇಸ್ ಹಾಕ್ತೀನಿ ನಾನು, ನಿಮ್ ತಂದೆ ತಾಯಿಯವ್ರ ಮೇಲೆ ಕೇಸ್ ಹಾಕೋದಿಲ್ಲ. ಯಾಕಂದ್ರೆ ನೋಡಿ, ಆಕ್ಸಿಡೆಂಟ್ ಹೇಳಿ ಕೇಳಿ ಬರೋದಿಲ್ಲ. ಅದಕ್ಕೋಸ್ಕರನೇ ನಾವು ನಮ್ಮ ಸುರಕ್ಷತೆಯನ್ನ ನೋಡ್ಕೋಬೇಕು. ನಮ್ಗೆ ಯಾರ್ಯಾರ ಮೇಲೆ ಪ್ರೀತಿ ಇದೆ ಅವರ ಸುರಕ್ಷತೆಯನ್ನ ನೋಡ್ಕೋಬೇಕು. ದಯವಿಟ್ಟು ನಾವು ಫೈನ್ ಹಾಕಿಸಿ ಹೆಲ್ಮೆಟ್ ಹಾಕಿಸ್ಬೋದು, ಆದ್ರೆ that is not the point. The point is to ensure safety of a loved one. ನಮಗೆ ಯಾರ ಮೇಲೆ ಪ್ರೀತಿ ಇದೆ ಅವರಿಗೆ ಫಸ್ಟ್ ನಾವು ಹೆಲ್ಮೆಟ್ ಹಾಕೊಂಡು ಹೋಗಿ ಅಂತಾನೆ ಹೇಳ್ಬೇಕು ನಾವು. ಅದಕ್ಕೆ ನಿಮ್ ತಂದೆ ತಾಯಿಯವರಿಗೆ ಇವತ್ತಿಂದ ಈ ಒಂದು ಮಾತನ್ನ ನೀವು ಖಂಡಿತವಾಗಿ ಹೇಳೇ ಹೇಳ್ತೀರಾ ಅಂತ ಒಂದು ಭರವಸೆಯ ಮೇರೆಗೆ ನಿಮ್ಮೆಲ್ಲರಿಗೂ ಬರುವ ದಿನಗಳಲ್ಲಿ ಒಂದು ಒಳ್ಳೆಯ ಹುದ್ದೆಗೆ ಹೋಗಿ ಒಂದು ಉತ್ತಮವಾದ ಪ್ರಜೆಯನ್ನ ಆಗಿ ನಮ್ಮ ಮುಳಬಾಗಿಲ ಹೆಸರನ್ನ ನೀವೆಲ್ಲರೂ ಒಂದು ಉದಯ ಮಾಡ್ಲಿ ಅಂತ ಹೇಳ್ತಾ, ಈ ದಿನ ನನಗೆ ಇಲ್ಲಿ ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಾಗರಾಜ್ ಅವರಿಗೆ ಮತ್ತು ಎಲ್ಲ ಆ, ಈ ಒಂದು ವಿದ್ಯಾಸಂಸ್ಥೆಯ ಆ, ಪಾಲುದಾರರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತುಗಳು.